Hello, hello, welcome to the stream.
ಯಾರೆಲ್ಲ ಲೈವ್ ನೋಡ್ತೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಿಮ್ಮ ಸಬ್ಸ್ಕ್ರೈಬಿಂದ ಹೊಸ ಹೊಸ ಕಂಟೆಂಟ್ನ ಕನ್ನಡದಲ್ಲಿ ತರೋಕ್ಕೆ ಹೆಲ್ಪ್ ಆಗುತ್ತೆ. This is the best app for artist. This is this is drawing grid ಅಂತ. ಅದರಲ್ಲಿ ಭಾಳ ಭಾಳ ಫೀಚರ್ಸ್ ಇದೆ. ಇವತ್ತು ಈ ಡ್ರಾಯಿಂಗ್ನ ಬಿಡಿಸೋಣ. ಈ ಡ್ರಾಯಿಂಗ್ ಬಿಡಿಸೋದು ಹೇಗಂತ ಹೇಳ್ಕೊಡ್ತೀನಿ. ಇನ್ನು ಯಾರು ಲೈಕ್ ಮಾಡ್ಕೊಂಡಿಲ್ಲ ಲೈಕ್ ಮಾಡ್ಕೊಂಬಿಡಿ ಬೇಗ ಬೇಗ. ಹಾಗೆ ಸ್ಟ್ರೀಮ್ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿಬಿಡಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. Okay, this is the main thing in drawing, eyeball and eye. ಇದು ಕರೆಕ್ಟ್ ಆಯ್ತು ಅಂದರೆ ಎಲ್ಲ ಡ್ರಾಯಿಂಗಲ್ಲೆಲ್ಲ ಕರೆಕ್ಟ್ ಆಗಿಬಿಡುತ್ತೆ. ಫೇಸಲ್ಲಿ ಇದೆ I main is. ನೀವು ಯಾವುದೇ ಡ್ರಾಯಿಂಗ್ ಬಿಡಿಸ್ಬೇಕಿದ್ರೆ ಐ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು. ಯಾವುದೇ ಫೇಸ್ ಫೇಸ್ ಬಿಡಿಸ್ಬೇಕಿದ್ರೆ ಮಾತ್ರ. Double tap to like guys. ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿಬಿಡಿ. ಹಾಗೆ ಇದು two B pencil, two B first basic is two B. Then darker area will use ten B or twelve B, eight B. Double tap to like guys. ಯಾರು ಕನ್ನಡ ನೋಡ್ತಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ದಿಸ್ ಈ ಡ್ರಾಯಿಂಗ್ ಮಾಡ್ತಿದ್ದೀವಿ.
Double tap to like guys. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Tomorrow will do acrylic on canvas realistic painting tutorial. If you like, join. ಆದಷ್ಟು ಬ್ಲೆಂಡಿಂಗ್ ಸ್ಟಂಪ್ಸ್ನೆಲ್ಲ ಯೂಸ್ ಮಾಡೋದು ಕಡಿಮೆ ಮಾಡಬೇಕು, ಆವಾಗ ಸ್ವಲ್ಪ ಜಾಸ್ತಿ ಗ್ರಿಪ್ ಸಿಗತ್ತೆ. ಬ್ಲೆಂಡಿಂಗ್ ಸ್ಟಂಪ್ಸ್ ಅವೆಲ್ಲ ಕಡಿಮೆ ಮಾಡೋಕೆ ಯೂಸ್ ಮಾಡೋದು. ಮೇನ್ ಪೆನ್ಸಿಲಲ್ಲೇ ಆಟ ಆಡ್ಬೇಕು ಏನಿದ್ರು. ಎಷ್ಟು ಸಾಧ್ಯನೋ ಅಷ್ಟು ಪೆನ್ಸಿಲಲ್ಲೇ ಫುಲ್ ಶೇಡ್ ಮಾಡಬೇಕು, ಆವಾಗ ಈಸಿ ಆಗತ್ತೆ. Main part eyebrow. Eyebrow correct ಆಯ್ತಂದರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಕರೆಕ್ಟ್ ಆಗುತ್ತೆ. ಯಾರ್ಯಾರು ಕನ್ನಡದ ನೋಡ್ತೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿಬಿಡಿ. ಎಲ್ಲದು ಊಟ ಆಯ್ತಲ್ಲ ಲೈವ್ ನೋಡ್ತಿರೋದು? Two B two B is basic, so use two B for the basic shading first. Then we use four B or six B. But I am not prepare for you, but it's the best. Double tap to like guys. Drawing Grid app is the best app for you. Beginners uh, must use uh, Drawing Grid app. I am B V A student, Bachelor of Visual Arts. Double tap to like guys. ನಿಮಗೆ ಡ್ರಾಯಿಂಗ್ ಇಷ್ಟ ಆಯ್ತು ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ಹೊಸಬ್ರನ್ನ ಕರ್ಕೊಬನ್ನಿ ಸ್ಟ್ರೀಮ್ಗೆ. ಆದಷ್ಟು ಟ್ವೆಂಟಿ ಲೈಕ್ಸ್ ರೀಚ್ ಮಾಡೋಣ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅದು ಲೈಟಿಂಗ್ ಅವೆಲ್ಲ ಸ್ವಲ್ಪ ಕರೆಕ್ಟ್ ಆಗಿಲ್ಲ, ರೀಸೆಂಟಾಗಿ ಸ್ಟಾರ್ಟ್ ಮಾಡಿರೋದು.
ಯಾರ್ಯಾರು ಕನ್ನಡ ನೋಡ್ತೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಕನ್ನಡದಲ್ಲಿ ನಿಮಗೆ ಡ್ರಾಯಿಂಗ್ ಕಲಿಬೇಕಂತ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಇನ್ನು ಮುಂದೆ ಹೊಸ ಹೊಸ ಡ್ರಾಯಿಂಗ್ನ ಲೈವ್ ಸ್ಟ್ರೀಮ್ ಮಾಡ್ತೀನಿ. Painting tomorrow will do, tomorrow or Sunday will do. Double tap to like guys. Stream ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ. ಯಾರ್ಯಾರು ಲೈವ್ ನೋಡ್ತೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಕನ್ನಡದಲ್ಲಿ ಫಸ್ಟ್ ಟೈಮ್ ಇದು ಡ್ರಾಯಿಂಗ್ ಲೈವ್ ಮಾಡ್ತಿರೋದು. Double tap to like guys. Tomorrow will do acrylic on canvas. Double tap to like guys. ಕನ್ನಡದಲ್ಲಿ ನಿಮ್ಗೆ ಲೈವ್ ಮಾಡ್ತಿರೋ ಇಷ್ಟ ಆಗ್ತಿದೆಯಲ್ಲ.
Hello hello, welcome to the stream Kannada. This is shading brush. Hello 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 hello, welcome to the stream. ಯಾರ್ಯಾರು ಲೈವ್ ನೋಡ್ತೀರಾ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿಬಿಡಿ ಗಾಯ್ಸ್. ಯಾರ್ಯಾರು ಕನ್ನಡ ನೋಡ್ತಿದ್ದೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ.
Hello hello, ಯಾರೆಲ್ಲ ಲೈವ್ ನೋಡ್ತಿದ್ದೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Double tap to like guys. Hello hello hello, welcome to the stream. ಯಾರ್ಯಾರು ಕನ್ನಡದಲ್ಲಿ ಲೈವ್ ನೋಡ್ತಿದ್ದೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಲೈವ್ ಇಷ್ಟ ಆಗ್ತಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಜಲ್ದಿ ಟ್ವೆಂಟಿ ಲೈಕ್ ರೀಚ್ ಮಾಡೋಣ guys. Please double tap to like, double tap to like guys. Today goal is twenty like. Please do like, double tap to like and share with your friends if you like the stream. Please adjust guys, uh, this is not proper live stream setup. Uh, please double tap to like. Uh, today live stream goal is uh, twenty like. Uh, please share with your friends and uh, uh, like, please guys. This is the live stream Kannada. ಯಾರ್ಯಾರು ಕನ್ನಡದ ಲೈವ್ ನೋಡ್ತಿದ್ದೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಕನ್ನಡದವರಾಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ಲೈವ್ ನೋಡೋಕೆ ಹೇಳಿ. ಲೈವ್ ಇಷ್ಟ ಆದರೆ ಲೈಕ್ ಮಾಡಿ ಗೈಸ್. ನಿಮ್ಮ ಒಂದೊಂದು ಲೈಕು ಮೋಟಿವೇಶನ್ ಸಿಗುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ.
Welcome to the stream. ಯಾರೇ ಲೈವ್ ನೋಡ್ತೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಯಾರೇ ಕನ್ನಡ ನೋಡ್ತಿದ್ದೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೆ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Double tap to like guys. Portrait ಹೆಂಗೆ ಬಿಡಿಸು ಅಂತ ಹೇಳ್ತೀನಿ ನೋಡ್ರಿ. Double tap to like guys. Today live stream goal is twenty like. Please do like, share and subscribe. Please subscribe for next live stream. We make the best live stream in Kannada guys. Please subscribe ಮಾಡ್ಕೊಳ್ಳಿ ಕನ್ನಡದಲ್ಲಿ. ಯಾರೇ ಕನ್ನಡ ನೋಡ್ತಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮುಂದೆ ಭಾಳಷ್ಟು ಡ್ರಾಯಿಂಗ್ನ ವಿಡಿಯೋ ಮಾಡೋದಿದೆ ಲೈವ್ ಸ್ಟ್ರೀಮ್, ಅದನ್ನೆಲ್ಲ ನೋಡ್ಬೇಕಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. This is kneadable eraser. ಯಾರೇ ಕನ್ನಡ ಲೈವ್ ನೋಡ್ತೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ.
ಯಾರ್ಯಾರು ಕನ್ನಡದ ಲೈವ್ ನೋಡ್ತೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮುಂದೆ ಹೊಸ ಹೊಸ ವೀಡಿಯೋ ಮಾಡೋಣ ಲೈವ್. ನೆಕ್ಸ್ಟ್ ಯಾವ ಡ್ರಾಯಿಂಗ್ ಲೈವ್ ಮಾಡ್ಬೇಕಂತ ಹೇಳಿ ನೋಡುವ. ನೆಕ್ಸ್ಟ್ ನೀವು ಯಾವ ಡ್ರಾಯಿಂಗ್ ಮಾಡ್ಬೇಕಂತ ಹೇಳ್ತೀರಾ ಅದನ್ನೇ ನೆಕ್ಸ್ಟ್ ಮಾಡ್ತೀನಿ. ಬೇಗ ಬೇಗ ಹೇಳಿ guys. This is kneadable eraser. This is eraser for the uh, shading and highlights. ಇನ್ನು ಯಾರು ಲೈಕ್ ಮಾಡಿಲ್ಲ, ಲೈಕ್ ಮಾಡ್ಕೊಂಬಿಡಿ ಬೇಗ ಬೇಗ. Double tap to like guys. Please do like, share and subscribe. Do you like, ಯಾರ್ಯಾರು ಲೈಕ್ ಮಾಡ್ತೀರಾ acrylic on canvas? If you like the acrylic on canvas painting, yes or no? Say guys. Quickly reply quickly guys, yes or no. If you like acrylic on canvas, ಯಾರ್ಯಾರು ಲೈಕ್ ಮಾಡ್ತಾರೆ acrylic on canvas painting? Hello hello, welcome to the stream.